ಹೊಸಕೋಟೆಗೆ ಹೋಗ್ತಾ ಇದೀವಿ ಬಿರಿಯಾನಿ ತಿನ್ಲಿಕ್ಕಾಗಿ. ಲಾಸ್ಟ್ ಟೈಮ್ ಮಣಿ ಬಿರಿಯಾನಿ ಟ್ರೈ ಮಾಡಿದ್ವಿ, ಇವಾಗ ಆನಂದ್ ದಂ ಬಿರಿಯಾನಿ ಟ್ರೈ ಮಾಡೋಣ ಅಂತ. ಯಾಕಂದ್ರೆ ಒಬ್ರು ಕಮೆಂಟ್ ಹಾಕಿದ್ರು, ಸುರೇಶ್ ವಿ ಅಂತ, ಫಿಲ್ಮಿ ಅಡ್ಡ ಅಂತ ಚಾನಲ್ ನೇಮು. ಅವರು ಲಾಸ್ಟ್ ಟೈಮ್ ನಾವು ಮಣಿ ಬಿರಿಯಾನಿ ತಿಂದಾಗ ಚೆನ್ನಾಗಿಲ್ಲ ಅಂತ ಹೇಳಿದಾಗ, ನೀವು ಆನಂದ್ ದಂ ಬಿರಿಯಾನಿ ತಿನ್ನಿ, ಫಿದಾ ಹೋಗ್ತಿದ್ದ ಟೇಸ್ಟಿಗೆ ಅಂತ ಹೇಳಿದ್ರು. ಅದಕ್ಕೆ ಆನಂದ್ ದಂ ಬಿರಿಯಾನಿ ತಿನ್ಲಿಕ್ಕೆ ಹೋಗ್ತಾ ಇದೀವಿ. ನಾನು FoodVlogger ಅಲ್ಲ, ಬಟ್ ಟ್ರಾವೆಲಿಂಗ್ ಮಾಡ್ತಾ ಇರ್ತೀನಿ. ಲಾಸ್ಟ್ ಟೈಮ್ ಟ್ರಾವೆಲ್ ಮಾಡ್ಕೊಂಡು ಹೊಸಕೋಟೆ ಹೋದಾಗ ಆ ಬಿರಿಯಾನಿದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಬಂತು. ಜನ ಎಲ್ಲ ಕಮೆಂಟ್ ಮಾಡಿದ್ರು, ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡಿದ್ರು, ಇಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಅಲ್ಲಿ ಬಿರಿಯಾನಿ ಟೇಸ್ಟ್ ಮಾಡಿ, ನಮ್ಮ ಹೋಟೆಲ್ ಬನ್ನಿ ಬಿರಿಯಾನಿ ಟೇಸ್ಟ್ ಮಾಡಿ ಅಂತ. ಬಟ್ ಪರವಾಗಿಲ್ಲ, ಅದಕ್ಕೊಂದು ರೆಸ್ಪಾನ್ಸ್ ಬಂದಿದ್ದಕ್ಕಾಗಿ ಮತ್ತೆ ನಾನು ಮಣಿ ಬಿರಿಯಾನಿ ಹೋಗ್ತಾ ಇದೀನಿ. ನೆಕ್ಸ್ಟ್ ಯಾವ್ದೋ ಬಿರಿಯಾನಿ ಅಥವಾ ಮತ್ತೆ ಯಾವ್ದೋ ಹೋಟೆಲ್ ಇಂದ ಫುಡ್ ರಿವ್ಯೂ ಮಾಡ್ಬೇಕಂದ್ರೆ ಬಂದು ರಿವ್ಯೂ ಮಾಡ್ತೀನಿ. ಅವ್ರು ಅಡಿಗೆ ಮಾಡೋ ವಿಡಿಯೋ ಎಲ್ಲ ನಾನು ಮಾಡಲ್ಲ. ನನಗೇನ್ ಅನ್ಸುತ್ತೆ, ನಾನ್ ಫುಡ್ ತಗೋತೀನಿ, ನನಗೇನ್ ಅನ್ಸುತ್ತಪ್ಪ, ನನಗೆ ಟೇಸ್ಟ್ ಚೆನ್ನಾಗಿದೆಯೋ ಇಲ್ಲೋ ಅದೊಂದನ್ನ ನಾನು ಹೇಳ್ತೀನಿ. ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ये तो लग रहा है ये मणि बिरयानी क्या AnandBiryani, AnandDumBiryani यही है। चलो बोर्ड के सामने एक वहाँ बोर्ड तो दिखा है वहाँ ನೋಡಿ ಇಲ್ಲಿ. ಓ ಇವನೇ ಆನಂದಣ್ಣ. ನಾವು ವಾರಗಟ್ಲೆ ದುಡಿದು ಅಷ್ಟು ದುಡ್ಡಾಗಲ್ಲ. ಇವ್ 3 ದಿನ, ಸಂಡೇ, ಟ್ಯೂಸ್ಡೇ, ಫ್ರೈಡೆ, 3 ದಿನ ದುಡಿದ್ಬಿಟ್ಟು ಹೆಂಗ್ ದುಡ್ಡಾಗತ್ ನೋಡಿ ಇಲ್ಲಿ. ಲೈನ್ ಅಂತ ಟೋಕನ್. ಈಗ ನಾವು ನಿಂತಿರೋದು ಟೋಕನ್ ಲೈನು, ಆ ಕಡೆ ಎಲ್ಲ ಬಿರಿಯಾನಿ ತಗೊಳ್ಲಿಕ್ಕೆ ನಿಂತಿರೋ ಲೈನು. ಅಲ್ಲಿ ಪ್ರೈಸ್ ಇದೆ ನೋಡಿ, ಒಂದು ಪ್ಲೇಟಿಗೆ 280 ರುಪೀಸ್, ಎರಡು ಪ್ಲೇಟಿಗೆ 560. ಹಾಗೆ ಒಂದೊಂದು ಪ್ಲೇಟ್ ತಗೊಳ್ತಾ ಹೋದಂಗೆ ಕಮ್ಮಿ ಆಗ್ತಾ ಹೋಗುತ್ತೆ ಸ್ವಲ್ಪ ಸ್ವಲ್ಪ ಅಂತ ಅನ್ಸುತ್ತೆ. ಏನು ಕಮ್ಮಿ ಇಲ್ಲ, 10 ಪ್ಲೇಟಿಗೆ 2800 ರೂಪಾಯಿನೇ ಉಂಟು. ಡಿಸ್ಕೌಂಟ್ ಎಲ್ಲ ಏನಿಲ್ಲ, 10 ಪ್ಲೇಟ್ ತಗೊಳ್ಳಿ, 20 ಪ್ಲೇಟ್ ತಗೊಳ್ಳಿ.
कैंसर।
ಇಲ್ಲಿಂದ ಅಲ್ಲಿ ತನಕ ಹೋಗ್ಬೇಕು. ಯಪ್ಪ, ಲಾಸ್ಟ್ ಟೈಮ್ ಆಗದಿದಂಗ ಆದ್ರೆ ಸಾಕು.
ಪಾಸ್ ಹೋ ಜಾओ. ಬಿಸಿ ಬಿಸಿ ಬಿರಿಯಾನಿ. ಹಾ ಹಾ, ಸ್ಮೆಲ್ ಚೆನ್ನಾಗಿದೆ. ರೈತ ಹಾಕೋಣ. ಇದು ಓ, ಎರಡು ಒಂದೇ, ಎರಡು ಆಯ್ತಾ? ಬೆಳಕಾಗಿ ಬಿಡ್ತು. ಆಚೆ ಕಡೆ ಹೋಗಿ ಇವಾಗ ಬಿರಿಯಾನಿ ತಿನ್ನೋಣ. कैसा है?
ಮಸ್ತ್.
कैसा है?
ಮಸ್ತ್.
ಮಸ್ತ್. ಮಟನ್ ಸ್ಮೆಲ್ ಅಗ್ರಿ ಬೆಸ್ಟ್ ಅಂತ ಹೇಳಲ್ಲ, ಬಟ್ ಮಣಿ ಬಿರಿಯಾನಿಗಿಂತಂತೂ ಚಲೋ ಉಂಟು. ಪೀಸು ಚಲೋ ಉಂಟು. ಮೇನ್ ಖಾರ ಇಲ್ಲ, ಅದು ಇಂಪಾರ್ಟೆಂಟ್. ಇಲ್ಲ ದುಡ್ಡು ಕೊಟ್ಟು ಈ ತರ ನಿಂತ್ಕೊಂಡು ತಿನ್ಬೇಕು, ನೆಮ್ಮದಿಯಾಗಿ ತಿನ್ಲಿಕ್ಕೂ ಆಗಲ್ಲ. ಹೌದು, ಇಲ್ಲಿ ಹೊಸಕೋಟೆ MuttonBiryani ಎಲ್ಲ ಯಾವಾಗಿಂದ ಫೇಮಸ್ ಆಗಿದ್ದು ಅಂತ. ಇಷ್ಟೊಂದು ಜನ ಬರ್ತಾರೆ, ಇಷ್ಟೊಂದು ಬಿಸ್ನೆಸ್. ವೀಕಲ್ ಬರೀ 3 ಡೇಸ್ ಮಾತ್ರ ಓಪನ್. ಬೆಳಗ್ಗೆ ತಿನ್ನಕ್ಕೆ ಇಷ್ಟೊಂದು ಜನ. ಪೀಸೇ ಕಾಣಿಸ್ತಿಲ್ಲ. 280 ರೂಪಾಯಿ ಕೊಟ್ಟಿದ್ದಕ್ಕೆ ಒಂದು 5-6 ಪೀಸ್ ಹಾಕ್ಬೇಕಿತ್ತಪ್ಪ. 3 ಪೀಸ್ ಹಾಕೋದೆ ಲೆಕ್ಕ ಮಾಡಿ. ಫಸ್ಟಿಗೆ ಒಂದು ತಿಂದೆ, 4 ಪೀಸ್. 4 ಪೀಸ್ ಕೊಟ್ಟಿದ್ದಾರೆ. 280 ರೂಪಾಯಿ ಒಂದು ಬಿರಿಯಾನಿ, 4 ಪೀಸಿಗೆ ಇಷ್ಟ ಲೆಕ್ಕ ಹಾಕಿ ಈಗ. 80 ರೂಪಾಯಿ ಒಂದು ಪೀಸ್.
50ಕ್ಕೆ ಒಂದು ಪೀಸ್ ಹಿಡಿಯೋದು. ಇನ್ನು 4 ಪೀಸಿಗೆ ಎಷ್ಟಾಯ್ತು? 200 ರೂಪಾಯಿ ಆಯ್ತು. ಇನ್ನು 80 ರೂಪಾಯಿ ರೈಸಿಗೆ. ರಾಯ್ತ ಫ್ರೀ, ರಾಯ್ತಕ್ಕೆ ದುಡ್ಡಿಲ್ಲ. ಇದು ರೈಸ್ ಕ್ವಾಂಟಿಟಿ ಚಲೋ ಉಂಟು, ಇದು ಹೊಟ್ಟೆ ತುಂಬ ತಿನ್ಬೋದು. ಬಟ್ ಪೀಸ್ ಇಲ್ಲ. ಪೀಸ್ ಅಂತೂ ನಾಲ್ಕೇ ನಾಲ್ಕು ಪೀಸ್. ಮಟನ್ ಚಲೋ ಬೇಯಿಸಿದ್ದಾರೆ, ಆದ್ರೆ ಪೀಸ್ ಮಾತ್ರ ಬರೀ ಮೂಳೆ. ಹುಡುಕಿ ಎಲ್ಲ ಹಾಕಲ್ಲ, ಯಾರಿಗ್ ಬೇಕು ಅದು ಬೇಕು ಇದು ಬೇಕು ಅಂತ. ಸಿಕ್ಕಿದ ಪೀಸ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ. ಅಕ್ಕಪಕ್ಕ ಯಾರು ಮತ್ತೆ ಇವ್ರದ್ದು ಫ್ಯಾನ್ಸ್ ಇದ್ರೆ ಬಂದು ಹೊಡೆದು ಬಿಟ್ಟಾರೆ, ಇವ ಅವನು ಈ ತರ ಎಲ್ಲ ವಿಡಿಯೋ ಮಾಡ್ತಾನೆ ಅಂತ. ಮೂಳೆ ಮೂಳೆ ಪೀಸ್ ಖತಮ್ ಹೋಗ್ಯಾ? ಪೀಸ್ ಇದೆಯಾ? ರೀ चार पीस दी, चार पीस दिया है।
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು. ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ನಿಜವಾಗ್ಲೂ ವರ್ತಿಲ್ಲ. ಅದು ಇಷ್ಟೊಂದ್ ಜನ ಎಂತಕ್ ಬರ್ತದೆ ಅಂತ ಗೊತ್ತಿಲ್ಲ. ನನಗಂತೂ ವೇಸ್ಟ್ ಅನ್ಸ್ತು. 4 ಪೀಸ್ ತಿನ್ನಕ್ ಇಲ್ಲಿಗೆ ಬರ್ಬೇಕಾಗೋದು. 280 ರೂಪಾಯಿಗೆ 4 ಪೀಸ್ ತಿನ್ಕೊಂಡು ಬಿರಿಯಾನಿ ತಿನ್ಕೊಂಡು ಹೋಗ್ಲಿಕ್ಕೆ ಮನೇಲೆ ಎಷ್ಟು ಕೆಜಿಗೆ 700 ರೂಪಾಯಿ ಮಟನ್, ಆರಾಮಾಗಿ ಮನೆ ಮಂದಿ ಎಲ್ಲ ತಿನ್ಬೋದು. ಇಲ್ಲಿ ತಿನ್ನಕ್ ಬರೋದಕ್ಕಿಂತ ಜನ ನೋಡಿ ಈ ತರ ಇಲ್ಲಿಂದ ಲೈನ್ ಹಚ್ತಾ ಇದೆ, ಅದು ಘಟದ ಪಕ್ಕದಲ್ಲಿ. ಮಣಿ ಬಿರಿಯಾನಿಗಿಂತ ಇದು ಓಕೆ ಓಕೆ ಬೆಟರ್. ಮಣಿ ಬಿರಿಯಾನಿ ಅಂತೂ ಸ್ವಲ್ಪ ಚೆನ್ನಾಗಿಲ್ಲ, ಇದು ಓಕೆ ಓಕೆ. ಬಟ್ ಇಲ್ಲಿ ಪೀಸ್ ಕ್ವಾಂಟಿಟಿ ಇಲ್ಲ. ಅಲ್ಲಿ ಪೀಸ್ ಕ್ವಾಂಟಿಟಿ ಚಲೋ ಇತ್ತು, ಸಿಕ್ಕಾಪಟ್ಟೆ ಪೀಸ್ ಎಲ್ಲ ಇತ್ತು. ಬಟ್ ಇಲ್ಲಿ ಮಟನ್ ಸಿಕ್ಕಾಪಟ್ಟೆ ಬೆಳ್ತಿತ್ತು. ಅಂದ್ರೆ ಬೆಳೆದಿರೋ ಕುರಿನ ಕಟ್ ಮಾಡಿದ್ದು, ಆ ಸ್ಮೆಲ್ ಅಲ್ಲೇ ಗೊತ್ತಾಗುತ್ತೆ. ಕುರಿ ಬೆಳೆದಿದ್ರೆ ಜಾಸ್ತಿ ಸ್ಮೆಲ್ ಬರುತ್ತೆ, ಎಳೆಯದಾಗಿದ್ರೆ ಅಷ್ಟು ಸ್ಮೆಲ್ ಬರಲ್ಲ. ಟೇಸ್ಟ್ ಇನ್ನು ಎಕ್ಸ್ಟ್ರಾರ್ಡಿನರಿ ಆಗಿ ಇಲ್ಲಿ ಇನ್ನಿಲ್ಲ ಬೇರೆ ಕಡೆ ಎಲ್ಲ ಕಂಪೇರ್ ಮಾಡಿದ್ರೆ. ನಾರ್ಮಲ್ ಬಿರಿಯಾನಿ, ಅದರಲ್ಲೂ ಪೀಸ್ ಬೇರೆ ಕಮ್ಮಿ ಕ್ವಾಂಟಿಟಿ, ಚಿಕ್ಕ ಚಿಕ್ಕ ಚಿಕ್ಕದು ಬಿರಿಯಾನಿ ಅಂತ ತಿಂದ್ವಿ. ಎಲ್ಲ ಹೆಂಗ್ ಫೇಮಸ್ ಆಗತ್ತೆ ಅಂತ. ಅದು ವೀಕಲ್ 3 ಡೇಸ್ ಅಷ್ಟೇ, ಅದಕ್ಕೂ ಇಷ್ಟೆಲ್ಲಾ ಜನ. ಅಯ್ಯಪ್ಪ, ನಿಜವಾಗ್ಲೂ ಅಷ್ಟೊಂದು ಏನಿಲ್ಲ ಬಿರಿಯಾನಿ, ಏನು ಎಕ್ಸ್ಟ್ರಾರ್ಡಿನರಿ ಏನಿಲ್ಲ. ಏನೋ ನಮ್ಮ ಏರಿಯಾದಲ್ಲೇ ಚಲೋ ಸಿಗತ್ತಪ್ಪ.
ಅಲ್ಲೇ ನವೀನ್ ಬೀಗರ ಮನೆ ಊಟ ಅಂತ ಉಂಟು, ಅದ್ರ ಪಕ್ಕದಲ್ಲಿ ಬೇರೆ ಬೇರೆ ಹೋಟೆಲ್ ಉಂಟು, ನಾಟಿ ಹೋಟೆಲ್, ಮಿಲಿಟರಿ ಹೋಟೆಲ್, ಅಲ್ಲೇ ಚಲೋ ಸಿಗುತ್ತೆ, ಅಲ್ಲೇ ತಿನ್ಬೋದಿತ್ತು. ಇನ್ನು ಹೊಸಕೋಟೆ ಕಡೆ ತಲೆ ಹಾಕಲ್ಲ, ಅದು ಬಿರಿಯಾನಿ ತಿನ್ಲಿಕ್ಕಾಗಿ. ಈ ವಿಡಿಯೋನ ನೋಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ವಿಡಿಯೋನ, ಹಾಗೆ ಕಮೆಂಟ್ ಮಾಡಿ, ಫೀಡ್ಬ್ಯಾಕ್ ಕೊಡಿ, ಏನ್ ಚೆನ್ನಾಗಿದೆ ಏನ್ ಚೆನ್ನಾಗಿಲ್ಲ ಅಂತ ಹೇಳಿ. ಅಟ್ಲೀಸ್ಟ್ ನನಗೆ ಲರ್ನಿಂಗ್ ಅದು ಸಿಗತ್ತಲ್ಲ, ಇದು ಕಲಿಯೋದಲ್ಲ ಮುಂದೆ. ಅದನ್ನ ನೀವು ಹಾಕಿದ ಕಮೆಂಟ್ ಇಂದ ಹೇಗೆ ಎಡಿಟಿಂಗ್ ಅಲ್ಲಿ ಏನಾದ್ರು ಇಂಪ್ರೂವ್ ಆಗ್ಬೇಕಂತ, ಮಾಡೋ ವಿಡಿಯೋದಲ್ಲಿ ಇಂಪ್ರೂವ್ ಆಗ್ಬೇಕಂತ. ಸರಿ, ಓಕೆ, ಟಾಟಾ, ಬೈ ಬೈ.